ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡದ ರ್ಯಾಪರ್ ಬಿಗ್ ಬಾಸ್ ಖ್ಯಾತಿಯ ಚಂದನ್ ಶೆಟ್ಟಿ ನಿವೇದಿತಾ ಗೌಡಗೆ ಡಿವೋರ್ಸ್ ಕೊಟ್ಟು ಒಂದ್ ವರ್ಷದ ಮೇಲಾಯ್ತು. ಇಬ್ರು ಕೂಡ ಪರಸ್ಪರ ಒಪ್ಕೊಂಡೇ ಕೋರ್ಟ್ ಮೆಟ್ಟಿಲೇರಿ ಡಿವೋರ್ಸ್ ಪಡೆದಿದ್ರು. ಅವತ್ತಿಂದ ಇವತ್ತಿನವರೆಗೂ ನಿವೇದಿತಾ ಬಗ್ಗೆ ಚಂದನ್ ಅದೆಷ್ಟು ಬಾರಿ ಮಾತನಾಡಿದ್ದಾರೋ ಲೆಕ್ಕ ಇಲ್ಲ. ಯಾಕಂದ್ರೆ ನಿವೇದಿತಾರನ್ನ ಚಂದನ್ ಶೆಟ್ಟಿ ತುಂಬಾ ಇಷ್ಟಪಟ್ಟು ಮನಸಾರೆ ಪ್ರೀತಿಸಿ ಮದುವೆಯಾಗಿದ್ದು. ಮೈಸೂರಿನ ದಸರಾ ಕಾರ್ಯಕ್ರಮದಲ್ಲೇ ಪ್ರಪೋಸ್ ಮಾಡಿ ಮದುವೆ ಕೂಡ ಆಗಿತ್ತು. ಹೀಗಾಗಿ ಚಂದನ್ ಶೆಟ್ಟಿಗೆ ನಿವೇದಿತಾರನ್ನ ಮರೆಯೋದು ದೊಡ್ಡ ಸವಾಲಾಗಿತ್ತು. ಡಿವೋರ್ಸ್ ಕೊಟ್ಮೇಲೂ ಸಹ ಹಲವು ಸಂದರ್ಶನದಲ್ಲಿ ತಮ್ಮ ಹಳೆ ದಿನಗಳನ್ನ ಮರೆಯೋದು ಕಷ್ಟ ಆಗ್ತಾ ಇದೆ, ಮತ್ತೆ ನಾವು ಒಂದಾಗೋದು ಕಷ್ಟ, ನಿವೇದಿತಾ ಈಗ ಅವರ ಬದುಕಲ್ಲಿ ಬ್ಯುಸಿ ಆಗಿದ್ದಾರೆ ಅಂತ ಎರಡ್ ಮೂರು ಬಾರಿ ಹೇಳಿದ್ದಿದೆ. ಆದ್ರೆ ಡಿವೋರ್ಸ್ ಆಗಿದ್ದೇ ಕೊನೆ. ಇವತ್ತಿನವರೆಗೂ ಒಂದೇ ಒಂದು ದಿನವೂ ನಿವೇದಿತಾ ಗೌಡ ಚಂದನ್ ಶೆಟ್ಟಿ ಬಗ್ಗೆ ಆಗ್ಲಿ, ಎರಡನೇ ಮದುವೆ ಬಗ್ಗೆ ಆಗ್ಲಿ, ಅಥವಾ ಚಂದನ್ ಜೊತೆ ಮತ್ತೇನಾದ್ರೂ ಹೊಂದ್ಕೊಳ್ತಾರ ಅನ್ನೋದರ ಬಗ್ಗೆ ಆಗ್ಲಿ ಯಾವತ್ತೂ ರಿಯಾಕ್ಟ್ ಮಾಡಿಲ್ಲ. ಮದುವೆ ಅನ್ನೋ ಚಾಪ್ಟರ್ ನನ್ನ ಜೀವನದಲ್ಲಿ ಮುಗ್ದೋದ ಅಧ್ಯಾಯ ಅನ್ನೋ ರೀತಿ ಬದುಕು ನಡೆಸ್ತಿದ್ದಾರೆ. ರಿಯಾಲಿಟಿ ಶೋಗಳಲ್ಲಿ ಬ್ಯುಸಿಯಾಗಿರೋ ನಿವೇದಿತಾ ಗೌಡ ಬ್ಯಾಚುಲರ್ ಲೈಫ್ ನ ಮತ್ತೆ ಎಂಜಾಯ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇದೇ ಹೊತ್ತಲ್ಲೇ ಚಂದನ್ ಶೆಟ್ಟಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಡಿವೋರ್ಸ್ ಆದ ಒಂದು ವರ್ಷದ ಬಳಿಕ ಚಂದನ್ ಶೆಟ್ಟಿ ಬದುಕಲ್ಲಿ ಹೊಸ ತಂಗಾಳಿ ಬೀಸೋದಕ್ಕೆ ಶುರುವಾಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಇತ್ತೀಚೆಗೆ ಚಂದನ್ ಶೆಟ್ಟಿ ಕೂಡ ನಿಧಾನಕ್ಕೆ ಬದಲಾಗ್ತಾ ಇದ್ದಾರೆ. ಮದುವೆ ಅನ್ನೋ ಬಂಧಕ್ಕಿಂತ ಮೊದಲು ಬದುಕಿನ ಬಂಧ ಗಟ್ಟಿ ಮಾಡ್ಕೋಬೇಕು ಅನ್ನೋ ಯೋಚನೆಯಲ್ಲಿದ್ದಾರೆ. ಮದುವೆಗೂ ಮುಂಚೆ ಇದ್ದ ಚಂದನ್ ಶೆಟ್ಟಿಯನ್ನ ಮತ್ತೆ ಕಂಡ್ಕೊಳ್ಳೋದಕ್ಕೆ ಹಾತೊರಿತಾ ಇದ್ರು. ಹೀಗಾಗಿ ಎರಡನೇ ಮದುವೆ ಬಗ್ಗೆ ಕೇಳಿದಾಗಲೆಲ್ಲ ಚಂದನ್ ಶೆಟ್ಟಿ ಹೇಳ್ತಾ ಇದ್ದಿದ್ದು ಒಂದೇ, ಸದ್ಯಕ್ಕೆ ಮದುವೆ ಆಗಲ್ಲ, ಹಾಗಂತ ಮದುವೆ ಆಗದೆ ಇರಲ್ಲ, ಆದ್ರೆ ಈಗೇನಿದ್ರು ನನ್ನ ಕನಸನ್ನ ನನಸು ಮಾಡ್ಕೊಳ್ಳೋದಷ್ಟೇ ನನ್ನ ಗುರಿ ಅಂತ. ಅಭಿಮಾನಿಗಳು ಕೂಡ ನಮಗೆ ಮೊದಲಿನ ಚಂದನ್ ಶೆಟ್ಟಿ ಬೇಕು ಅಂತ ಕಮೆಂಟ್ ಮಾಡ್ತಾ ಇದ್ರು. ಇದು ನಿಜ ಕೂಡ ಹೌದು. ಮದುವೆ ಆದ್ಮೇಲೆ ಚಂದನ್ ಶೆಟ್ಟಿ ಎಲ್ಲೋ ಕಳೆದು ಹೋಗಿದ್ರು. ಕನ್ನಡದ ಪಾಲಿಗೆ ದೊಡ್ಡ ರ್ಯಾಪರ್ ಅನ್ಸ್ಕೊಂಡಿದ್ದ ಚಂದನ್ ಶೆಟ್ಟಿ ತೆರೆಮರೆಗೆ ಸರದ್ ಹೋದ್ರು. ಅವಕಾಶಗಳು ಅನ್ನೋದು ಮೂಲೆ ಗುಂಪಾಗಿತ್ತು. ದೊಡ್ಡ ಸಂಗೀತ ನಿರ್ದೇಶಕ ಆಗಬೇಕು ಅನ್ನೋ ಕನಸು ಕನಸಾಗೆ ಉಳಿಯೋ ಮುನ್ಸೂಚನೆ ಸಿಕ್ಕಿತ್ತು. ಇದನ್ನ ಚಂದನ್ ಶೆಟ್ಟಿ ಕೂಡ ಹೇಳ್ಕೊಂಡಿದ್ರು. ಮೊದಲಿದ್ದ ಜೋಶ್ ಕಡಿಮೆಯಾಗಿತ್ತು. ಮದುವೆ ನಂತರ ನನ್ನ ಜೀವನದಲ್ಲಿ ಹಲವು ಬದಲಾವಣೆ ಆಗಿದ್ವು ಅಂತ. ಇಂಟರ್ನ್ಯಾಷನಲ್ ಲೆವೆಲ್ನಲ್ಲೇ ಏನಾದ್ರೂ ಮಾಡಬೇಕು, ಆ ನಿಟ್ಟಿನಲ್ಲೇ ನನ್ನ ಗುರಿ ಇದೆ ಅಂದಿದ್ದ ಚಂದನ್ ಶೆಟ್ಟಿ ತಾವು ಹೇಳಿದಂತೆ ಮಾಡ್ ತೋರಿಸ್ತಿದ್ದಾರೆ. ಆತ್ಮೀಯರೇ, ಚಂದನ್ ಶೆಟ್ಟಿ ಬಾಳಲ್ಲಿ ಒಳ್ಳೆ ದಿನಗಳು ಶುರುವಾಗಿದೆ.
ಚಂದನ್ ಕನಸು ನನಸಾಗುವ ಸಮಯ ಸನಿಹಕ್ಕೆ ಬಂದಿದೆ. ಇಲ್ಲಿವರೆಗೆ ಕನ್ನಡದಲ್ಲಿ ಮಾತ್ರ ರ್ಯಾಪ್ ಹಾಡನ್ನ ಹಾಡ್ತಾ ರಂಜಿಸ್ತಾ ಇದ್ದ ಚಂದನ್ ಏಕಾಏಕಿ ಗ್ಲೋಬಲ್ ರೇಂಜ್ಗೆ ತಲುಪಿದ್ದಾರೆ. ಕ್ರಿಕೆಟ್ ಲೋಕದಲ್ಲಿ ಯೂನಿವರ್ಸಲ್ ಬಾಸ್ ಅಂತ ಕರೆಯಿಸಿಕೊಂಡಿರುವ ಕ್ರಿಕೆಟಿಗ ಕ್ರಿಸ್ ಗೇಲ್ ಜೊತೆ ಕಾಣಿಸಿಕೊಳ್ಳುವ ಮೂಲಕ ಚಂದನ್ ಶೆಟ್ಟಿ ಸರ್ಪ್ರೈಸ್ ನೀಡಿದ್ದಾರೆ. ಇದರೊಂದಿಗೆ ಹೊಸ ವಿಚಾರವೊಂದನ್ನು ಕೂಡ ಹಂಚಿಕೊಂಡಿದ್ದಾರೆ. ವಿದೇಶಕ್ಕೆ ಹಾರಿರೋ ಚಂದನ್ ಶೆಟ್ಟಿ ಕ್ರಿಸ್ ಗೇಲ್ ಜೊತೆ ಕಾರಿನಲ್ಲಿ ಕಾಣಿಸಿಕೊಂಡು ಅಚ್ಚರಿ ಮೂಡಿಸಿದ್ದಾರೆ. ಗೇಲ್ ಅವರೇ ಚಂದನ್ ಅವರನ್ನ ಪರಿಚಯ ಮಾಡಿಕೊಟ್ಟಿದ್ದ ವಿಡಿಯೋವನ್ನ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೇಟಸ್ ನಲ್ಲಿ ಹಂಚಿಕೊಂಡಿದ್ದಾರೆ. ಅಲ್ಲದೆ ಚಂದನ್ ಶೆಟ್ಟಿ ಜೊತೆ ಒಂದು ವಿಡಿಯೋ ಸಾಂಗ್ ಶೂಟ್ ಮಾಡಿರೋದಾಗಿ ಗೇಲ್ ಹೇಳಿದ್ದಾರೆ. ಬೆಂಗಳೂರಿನ ನನ್ನ ಸ್ನೇಹಿತ ರಾಕ್ ಸ್ಟಾರ್ ಚಂದನ್ ಶೆಟ್ಟಿ ಅಂತ ಗೇಲ್ ಕರೆದಿದ್ದಾರೆ. ನಾವಿಬ್ರು ಸೇರಿ ಒಂದ್ ಹಾಡ್ ಮಾಡ್ತಾ ಇದೀವಿ, ಅದರ ಹೆಸರು ಲೈಫ್ is casino ಅಂತ. ಈ ಸಾಂಗ್ಗೆ ಗೇಲ್ ಹಾಗೂ ಚಂದನ್ ಶೆಟ್ಟಿ ಇಬ್ರು ತುಂಬಾ ಎಕ್ಸೈಟ್ ಆಗಿದ್ದಾರೆ. ರ್ಯಾಪ್ ಭಾಗವನ್ನ ಕ್ರಿಸ್ ಗೇಲ್ ಅದ್ಭುತವಾಗಿ ಮಾಡಿದ್ದಾರಂತೆ. ಇನ್ನೇನು ಕೆಲವೇ ದಿನಗಳಲ್ಲಿ ಗ್ಲೋಬಲ್ ಮಟ್ಟದಲ್ಲಿ ಚಂದನ್ ಹಾಡು ರಿಲೀಸ್ ಆಗಲಿದೆ. ಎಷ್ಟು ದಿನ ಕನ್ನಡದ ಮಟ್ಟಿಗೆ ಮಾತ್ರ ರ್ಯಾಪ್ ಸಾಂಗ್ ಮಾಡ್ತಾ ಇದ್ದ ಚಂದನ್ ಶೆಟ್ಟಿ ಈಗ ಹಲವು ಭಾಷೆಗಳಲ್ಲಿ ಸಾಂಗ್ ಮಾಡೋ ಕಾತ್ರದಲ್ಲಿದ್ದಾರೆ. ಈ ಮೂಲಕ ನ್ಯಾಷನಲ್ ಮಟ್ಟದಲ್ಲೂ ತಮ್ಮನ್ನ ತಾವು ಗುರುತಿಸಿಕೊಳ್ಳೋದಕ್ಕೆ ದೊಡ್ಡ ಹೆಜ್ಜೆ ಇಟ್ಟಿದ್ದಾರೆ. ಚಂದನ್ ಶೆಟ್ಟಿಯ ಈ ಕನಸು ನನಸಾಗ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.